ಎಲ್ರಿಗೂ R K Academy in Kannada. First time ನಮ್ಮ ಚಾನಲನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅಂತರ್ಜಾತಿ ವಿವಾಹದ ಬಗ್ಗೆ ಫುಲ್ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಎಸ್ ಸಿ ಎಸ್ ಟಿ ಕರ್ನಾಟಕದ ಎಸ್ ಸಿ ಎಸ್ ಟಿ ಅಂತರ್ಜಾತಿ ಜೋಡಿ ವಿವಾಹ ಸಹಾಯ ಯೋಜನೆ ಅಂದರೆ ಇದು ಎಷ್ಟರಲ್ಲಿ ಜಾರಿ ಆಯಿತು, ಯಾವಾಗ ಬಂತು, ಇನ್ನೂ ಕೆಲವರಿಗೆ ಕನ್ಫ್ಯೂಸ್ ಇದೆ. ಅದು ಆಲ್ರೆಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಯಾವಾಗಣ ನಮ್ಮದು ಹತ್ತು ವರ್ಷ ಹತ್ತು ವರ್ಷ ಆಗಿದೆ, ಈಗಲೂ ಸಹಾಯಧನ ತಗೋಬೋದಾ ಅನ್ನೋರಿಗೆಲ್ಲ ನಾನು ಇದು ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ದಯವಿಟ್ಟು ಒಂದು ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಒಂದು ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಹೊಸ ಹೊಸ ಅಪ್ಡೇಟ್ಸ್ಗಳು ಬರ್ತವೆ, ಇದೇ ಥರ ಹೊಸ ಹೊಸ ಅಪ್ಡೇಟ್ಗಳು ಬರ್ತವೆ. ನೀವು ಇದನ್ನ ಸಬ್ಸ್ಕ್ರೈಬ್ ಆಗಿ ನಮಗೆ ಪ್ರೋತ್ಸಾಹಿಸಬೇಕಾಗುತ್ತೆ. ಮುಖ್ಯಾಂಶಗಳು ನೋಡಿ, ಅಂತರ್ಜಾತಿ ವಿವಾಹ ಪ್ರೋತ್ಸಾಹಧನಕ್ಕೆ ಅರ್ಜಿ ಅರ್ಜಿ ಏನೇನು ಸಲ್ಲಿಸ್ಬೇಕು, ಅರ್ಜಿ ಹಾಕಬೇಕು ಅರ್ಜಿ ಹಾಕಬೇಕಾಗುತ್ತೆ. ಮುಖ್ಯಾಂಶಗಳು: ವಧು ಮತ್ತು ವರ ವಧು ಅಥವಾ ವಧು ವರರಲ್ಲಿ ಒಬ್ಬರು ಪರಿಶಿಷ್ಟ ಜಾತಿ ವರ್ಗಕ್ಕೆ ಸೇರಿದವರಾಗಿದ್ದರೆ ಕರ್ನಾಟಕದ ವಿಶೇಷ ದಂಪತಿಗಳಿಗೆ ಈ ಕೆಳಗಿನ ಆರ್ಥಿಕ ಸಹಾಯವನ್ನು ನೀಡಲಾಗುತ್ತದೆ. ರು ಎರಡೂವರೆ ಲಕ್ಷ ಪುರುಷರಿಗೆ ನೀಡಲಾಗುವುದು, ರು ಮೂರು ಲಕ್ಷ ಮಹಿಳೆಯರಿಗೆ ನೀಡಲಾಗುವುದು. ಯಾರು ಒಬ್ಬರು ಎಸ್ ಸಿ ಆಗಿರಲಿ, ಎಸ್ ಸಿ ಎಸ್ ಟಿ ಆಗಿರಲಿ, ಈ ಥರ ಒಬ್ಬರು ಇದ ಪರಿಶಿಷ್ಟ ಜಾತಿಗೆ ಸೇರಿದರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಆಗಿದ್ದರೆ ಅವರಿಗೆ ಇಷ್ಟಿಷ್ಟು ಅಮೌಂಟು ಎರಡೂವರೆ ಲಕ್ಷ ಮೂರು ಲಕ್ಷದವರೆಗೆ ಅಮೌಂಟು ಸಿಗುತ್ತೆ ನಿಮಗೆ. ವೆಬ್ಸೈಟು ಕರ್ನಾಟಕ ಎಸ್ ಸಿ ಅಂತರ್ಜಾತಿ ವಿವಾಹ ಯೋಜನೆ ಅರ್ಜಿ ನಮೂನೆ, ಇದು ವೆಬ್ಸೈಟ್ ಆಗಿರುತ್ತೆ. ಕಮ್ಯುನಿಸ್ಟ್ ಕೇರು ಕರ್ನಾಟಕ, ಇದು Karnataka S C S T ಜೋಡಿ ವಿವಾಹ ಸಹಾಯ ಯೋಜನೆ ಸಂಖ್ಯೆ ನೋಡಿ, ಸಹಾಯ ಯೋಜನೆ ಸಂಖ್ಯೆ ಇದು ನಂಬರ್ ಇದೆ ಇಲ್ಲಿ. ಇದನ್ನು ನೋಟ್ ಮಾಡ್ಕೊಂಡು ವೀಡಿಯೋನ ಪಾಸ್ ಮಾಡ್ಕೊಂಡು ಇದನ್ನ ನೋಡ್ಕೋಬೇಕಾಗುತ್ತೆ. ಕರ್ನಾಟಕ ಎಸ್ ಸಿ ಅಂತರ್ಜಾತಿ ವಿವಾಹ ಜೋಡಿ ಸಹಾಯ ಯೋಜನೆ ಇಮೇಲ್ ಇಮೇಲ್ ಇದೆ ನೋಡಿ, help help W K A R at Gmail dot com, ಇದು ಜಿಮೇಲ್ ಆಗಿರುತ್ತೆ. ಇದನ್ನು ನೋಡ್ಕೊಂಡು ನೀವು ಏನಾರು ಹೆಲ್ಪ್ ಬೇಕು ಅಂತಂದರೆ ಫೋನ್ ಮಾಡಿಕೊಂಡು ಕೇಳ್ಕೊಬೋದು, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ. ಯೋಜನೆ ಅವಲೋಕನ, ಯೋಜನೆ ಹೆಸರು ಅಂತರ್ ಅಂತರ್ S C Karnataka S C ಅಂತರ್ ಜೋಡಿ ಜೋಡಿ ವಿವಾಹ ಯೋಜನೆ ರದ್ದು ಪ್ರಾರಂಭವಾಗಿದ್ದು ಎರಡು ಸಾವಿರದ ಹದಿನೈದರಲ್ಲಿ. ನೋಡಿ, ಎರಡು ಸಾವಿರದ ಹದಿನೈದಕ್ಕೆ ಮುಂಚೆ ಮದುವೆ ಆದವರಿಗೆಲ್ಲ ನೀವು ಈ ಸಹಾಯಧನನ ಪ ಪಡಿಬೋದು. ಎರಡು ಸಾವಿರದ ಹದಿನೈದಕ್ಕಿಂತ ಹಿಂದೆ ಪಡೆದವ್ರಿಗೆ ಸಹಾಯಧನ ಪಡೆಯೋಕ್ಕಾಗಲ್ಲ. ಅದರಿಂದ ಎರಡು ಸಾವಿರದ ಹದಿನೈದು, ಕೆಲವರು ಹತ್ತು ವರ್ಷ ಆಗಿದೆ ಅಣ್ಣ ನಮ್ಮದು, ಈಗಲೂ ತಗೋಬೋದಾ, ಅದು ಅದರ್ ಕ್ಯಾಸ್ಟ್ marriage ಆಗಿದ್ದೀವಿ ಅಂತ ಕೇಳ್ತಾರೆ. ಅದಕ್ಕೆಲ್ಲ ಎರಡು ಸಾವಿರದ ಹದಿನೈದರಲ್ಲಿ ಆಗಿರ್ಬೇಕಂಡ್ರಪ್ಪ ಅಂತ ಹೇಳ್ತಾ ನಾನು. ಪ್ರಯೋಜನಗಳು: ದಂಪತಿಗಳಲ್ಲಿ ಯಾರ ಯಾರಾದರೂ ಎಸ್ ಸಿಗೆ ವರ್ಗದ ವರ್ಗದವರಾಗಿದ್ದರೆ ವಿವಾಹಕ್ಕೆ ಈ ಕೆಳಗಿನ ಆರ್ಥಿಕ ಸಹಾಯಧನ ದಂಪತಿಗಳಿಗೆ ಒದಗಿಸ ಒದಗಿಸಲಾಗುತ್ತದೆ. ರು ಎರಡು ಎರಡು ಲಕ್ಷದಿಂದ ಎರಡು ಲಕ್ಷದ ಎರಡೂವರೆ ಲಕ್ಷ ಪುರುಷರಿಗೆ ನೀಡಲಾಗುತ್ತೆ. ಅಂದರೆ ಯಾರೋ ಒಬ್ಬರು ದಂಪತಿಗಳು ಯಾವುದಕ್ಕೆ ಎಸ್ ಸಿ ಎಸ್ ಸಿ ವರ್ಗಕ್ಕೆ ಸೇರಿದವರಿದ್ದರೆ ಪುರುಷರಿಗೆ ಪುರುಷರು ಎಸ್ ಸಿ ವರ್ಗಕ್ಕೆ ಸೇರಿದಾಗಿದ್ದರೆ ಎರಡೂವರೆ ಲಕ್ಷ, ಮಹಿಳೆಯರು ಎಸ್ ಸಿ ವರ್ಗದಾಗಿದ್ದರೆ ಮೂರು ಲಕ್ಷ ಸಿಗುತ್ತೆ, ಮಹಿಳೆಯರಿಗೆ ಮೂರು ಲಕ್ಷ. ಫಲಾನುಭವಿ ಕರ್ನಾಟಕದ ಅಂತರ್ಜಾತಿ ಎಸ್ ಸಿ ವಿವಾಹಿತ ವಿವಾಹಿತ ದಂಪತಿಗಳು. ನೋಡಲ್ ಇಲಾಖೆ, ಸಮಾಜ ಕಲ್ಯಾಣ ಕಮಿ ಕಮಿಷನರೇಟ್ ಕಮಿಷನರೇಟ್ ಕರ್ನಾಟಕ ಸರ್ಕಾರ. ಚಂದಾದಾರರಿಗೆ ಯೋಜನೆ ಸಂಬಂಧಿಸಿದಂತೆ ನವೀಕರಣ ಪಡೆ ಪಡೆಯಲು ಇಲ್ಲಿ ಚಂದಾದಾರರಾಗಿ ಅನ್ವಯಿಸುವ ವಿಧಾನ S C Karnataka S C ಅಥವಾ ಅಂತರ್ಜಾತಿ ವಿವಾಹ ವಿವಾಹ ಯೋಜನೆ ಅಡಿಯಲ್ಲಿ ಅರ್ಜಿ ನಮೂನೆ. ಪರಿಚಯ. ಇದು ಪರಿಚಯ ಆಗಿದ್ದು ಎಲ್ಲಿ ಅಂತ ಯಾವಾಗ ಯಾವಾಗ ಅಂದರೆ ಕರ್ನಾಟಕ ಎಸ್ ಸಿ ಅಂತರ್ಜಾತಿ ವಿವಾಹ ನೆರವು ಯೋಜನೆಯು ಜಾತಿ ಆಧಾರಿತ ತಾರತಮ್ಯವನ್ನು ಹೋಗಲ ತೊಡೆದುಹಾಕಲು ಕರ್ನಾಟಕ ಸರ್ಕಾರದ ಪ್ರಮುಖ ಕಲ್ಯಾಣ ಯೋಜನೆಯಾಗಿದೆ. ಅಂದರೆ ಎಷ್ಟೋ ಈಗ ಅಂತರ್ಜಾತಿ ವಿವಾಹ ಎಲ್ಲ ಕೆಲವರು ಅವಾಗ ಜಾತಿ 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 ಅಂತ ನೋಡ್ತಿದ್ರು. ಇವಾಗ ಜಾತಿ ಅದಕ್ಕೋಸ್ಕರ ಅವರು ಆ ಅದು ಕ್ಯಾಸ್ಟರು ಆ ಕ್ಯಾಸ್ಟರ್ನೇ ಮದುವೆ ಆಗಬೇಕಾಗಿತ್ತು, ಬೇರೆ ಕ್ಯಾಸ್ಟ್ ಮದುವೆ ಆದರೆ ಅವ್ರನ್ನ ಒಂದು ಬೇರೆ ಥರ ನೋಡೋದು ಈ ಥರ ಆಗಿತ್ತು. ಆದರೆ ಈಗ ಆ ಥರ ಎಲ್ಲ ಇಲ್ಲ, ಜಾತಿ ಈಗೆಲ್ಲ ಆ ಥರ ಆಲ್ಮೋಸ್ಟ್ ಎಲ್ಲ ಕೆಲವೊಂದು ಕಡೆ ಇದ್ದೇ ಇದೆ. ಆದ್ರೂ ಕೆಲವೊಂದು ಕಡೆ ಅರೇಂಜ್ marriage ಆದರೆ ಜಾತಿ ಜಾತಿ ಅಂತ ನೋಡಿಕೊಂಡು ಮಾ ಇದಾಗ್ತಾರೆ. ಲವ್ marriage ಆದರೆ ಜಾತಿ ಏನೂ ನೋಡಲ್ಲ, ಹಂಗೆಲ್ಲ ನೋಡ್ದಲ್ಲೇ ಓಡೋಗಿರ್ತಾರಲ್ಲ, ಅವ್ರಿಗೋಸ್ಕರ ಇದು. ಸರ್ ಹೆಂಗಂತ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಹೇಳ್ತಿದ್ದೀನಿ. ಇದನ್ನು ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭಿಸ ಪ್ರಾರಂಭಿಸಲಾಗಿತ್ತು. ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ಮೊದಲೇ ಹೇಳಿದಾಗೆ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭಿಸಿದ ಈ ಯೋಜನೆಯನ್ನು ಪ್ರಾರಂಭಿಸಿದ ಹಿಂದಿನ ಮುಖ್ಯ ಉದ್ದೇಶವೆಂದರೆ ಸಮಾಜದಿಂದ ಜಾತಿ ಪದ್ಧತಿಯನ್ನು ತೊಡೆದುಹಾಕುವುದು ಮತ್ತು ಜಾತಿ ಆಧಾರಿತ ತಾರತಮ್ಯವಿಲ್ಲದೆ ಕರ್ನಾಟಕದ ಪ್ರತಿಯೊಬ್ಬ ವ್ಯಕ್ತಿಯನ್ನು ಪರಸ್ಪರ ಸಮಾನವಾಗಿಸು ಸಮಾನವಾಗಿಸುವುದಾಗಿದೆ. ಅಂದರೆ ಯಾರು ಜಾತಿ ಅನ್ನೋದಿಲ್ಲ, ಜಾತಿಯಲ್ಲಿ ಮೂರೇ ಇರೋದು. ಜಾತಿ ಮನುಷ್ಯ ಜಾತಿ ಮನುಷ್ಯ ಜಾತಿ ಒಂದೇ, ಲಿಂಗಗಳು ಮೂ ಲಿಂಗಗಳು ಮೂರು ಅಂತ ಹೇಳ್ ಹೇಳೋಕ್ಕೆ ಇದಕ್ಕೋಸ್ಕರ ಮೊದಲೇ ಪುರಂದರದಾಸರು ಹೇಳಿದ್ದಾರೆ, ಕುಲ ಕುಲವೆಂದು ಒಡೆದಾಡುವೆ ಕುಲದೊಳಗೆ ಏನಾರು ಬಲ್ಲಿರ ಬಲ್ಲಿರ ಅಂತ ಇದನ್ನು ಹೇಳ್ತಾ ಆ ಥರ ಜಾತಿನ ಹೋಗ್ಲಾಡಿಸ್ಬೇಕು ಅಂತ ಈ ವಿಡಿಯೋದಲ್ಲಿ ಇದು ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಕಮ್ಯುನಿಸ್ಟ್ ಈ ಯೋಜನೆಯ ನೋ ನೋಡಲ್ ಏಜೆನ್ಸಿಯಾಗಿದೆ. ಏಜೆನ್ಸಿ ಇದು ಏಜೆನ್ಸಿ ಆಗಿರುತ್ತೆ. Karnataka agency S C S C ಅಂತರ್ ಎಸ್ ಸಿ ಅಂತರ್ಜಾತಿ ವಿ ಜೋಡಿ ವಿವಾಹ ಸಹಾಯ ಸಹಾಯ ಯೋಜನೆಯಡಿ ಕರ್ನಾಟಕ ಸರ್ಕಾರವು ರು ಎರಡೂವರೆ ಲಕ್ಷ ವಧು ವರನಿಗೆ, ಮೂರು ಲಕ್ಷ ವಧುವಿಗೆ, ಅಂದರೆ ವಧು ವರನಿಗೆ ಎರಡೂವರೆ ಲಕ್ಷ ಎಸ್ ಸಿ ಆಗಿದ್ದರೆ, ಎಸ್ ಟಿ ಆಗಿದ್ರೆ ಮೂರು ಲಕ್ಷದವರೆಗೆ ಸಹಾಯಧನ ಸಿಗುತ್ತೆ. ಇದು ಅಂತರ್ಜಾತಿ ವಿವಾಹ ಯೋ ನೆರವು ಯೋಜನೆ ಎಂಬುದನ್ನು ಹೆಸರಿ ಹೆಸರಿನಿಂದಲೇ ಸ್ಪಷ್ಟವಾಗಿರುವುದರಿಂದ ದಂಪತಿಗಳಲ್ಲಿ ಒಬ್ಬರು ಪರಿಶಿಷ್ಟ ಜಾತಿಗೆ ವರ್ಗಕ್ಕೆ ಸೇರಿದವರು ಸೇರಿರುವುದು ಕಡ್ಡಾಯವಾಗಿರುವುದು ವಾಗಿರುತ್ತದೆ. ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಯಾರ ಒಬ್ಬರು ಸೇರಲೇಬೇಕು, ಅದು ಅಂತರ್ಜಾತಿ ವಿವಾಹ ಆಗಬೇಕು ಅಂತಂದರೆ ಇದು ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಅಂತರ್ಜಾತಿ ಜೋಡಿ ವಿವಾಹ ಸಹಾಯ ಯೋಜನೆಯಡಿಯಲ್ಲಿ ಆರ್ಥಿಕ ಸಂಕ ಸಹಾಯವನ್ನು ಪ ಕರ್ನಾಟಕದ ಪರಿಶಿಷ್ಟ ಜಾತಿ ಜಾತಿ ನಿವಾಸಿಗಳಿಗೆ ಪರಿಶಿಷ್ಟ ಜಾತಿಯೇತರ ಹಿಂದೂ ವ್ಯಕ್ತಿ ವ್ಯಕ್ತಿಯನ್ನು ವಧು ಮದುವೆಯಾಗುವವರಿಗೆ ಮಾತ್ರ ಒದಗಿಸಲಾಗುತ್ತದೆ. ಅಂದರೆ ನೋಡಿ, ಇದು ಯಾರ ಗೌಡ್ರು ಈ ಥರ ಈ ಥರ ಎಸ್ ಸಿ ಎಸ್ ಟಿಗಳು ಇದು ಬೇರೆ ಬೇರೆ ಇದು ಒ ಬಿ ಸಿ ಕ್ಯಾಸ್ಟ್ಗಳು ಎಸ್ ಸಿ ಎಸ್ ಟಿಗಳನ್ನ ಮದುವೆ ಆದರೆ ಅಕಸ್ಮಾತ್ ಈ ಥರ ಇವ್ರಿಗೆ ಸಹಾಯಧನ ಸಿಗುತ್ತೆ. ವಿವಾಹಿತ ದಂಪತಿಗಳು ವಾರ್ಷಿಕ ಆದಾಯವು ಆದಾಯವು ಗಿಂತ ಹೆಚ್ಚಿರ ಐದು ಲಕ್ಷಕ್ಕಿಂತ ಹೆಚ್ಚಿರಬಾರ್ದು. ವರ್ಷಕ್ಕೆ ಐದು ಲಕ್ಷಕ್ಕಿಂತ ಹೆಚ್ಚಿದ್ರೆ ಇದು ಸಹಾಯಧನ ಸಿಗಲ್ಲ. ಹತ್ ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟರ ನಂತರ ನಡೆದ ವಿವಾಹಗಳು ಕರ್ನಾಟಕ ಎಸ್ ಸಿ ಅಂತರ್ಜಾತಿ ಜೋಡಿ ವಿವಾಹ ಸಹಾಯ ಯೋಜನೆಯಡಿ ಯೋಜನೆ ಆರ್ಥಿಕ ಸಹಾಯಕ್ಕೆ ಅರ್ಹರಾಗುತ್ತೆ. ಅದು ನೋಡಿ, ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟು, ಅದು ಹತ್ತು ವರ್ಷ ಇಪ್ಪತ್ತು ವರ್ಷ ಆ ಥರ ಇಲ್ಲ, ಅವೆಲ್ಲ ಬಿಟ್ಬಿಡಿ. ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೆಂಟರ ನಂತರ ನಡೆದ ಇವೆಲ್ಲ ಯಾವ್ಯಾವು ಇನ್ಕ್ಲೂಡ್ ಆಗುತ್ತೆ ಅಂತಂದರೆ ಒಂದು ಹದಿನೆಂಟು ಎರಡು ಸಾವಿರದ ಹದಿನೆಂಟರ ನಂತರ ವಿವಾಹ Karnataka S C S C ಅಂತರ್ಜಾತಿ ಜೋಡಿ ವಿವಾಹ ಸಹಾಯ ಯೋಜನೆಯಡಿ ಕರ್ ಆರ್ಥಿಕ ಸರ್ಕ ಸಹಾಯಕ್ಕೆ ಅರ್ಹರಾಗ ಅರ್ಹರಾಗಿರುತ್ತಾರೆ. ಅಂದರೆ ಈ ಡೇಟಿನ ಮುಂಚೆ ಹಿಂದೆ ಮದುವೆ ಆದವು ಯಾವೂ ಇಲ್ಲ, ಮುಂದೆ ಮದುವೆ ಆದವು ಮಾತ್ರ ಇದಕ್ಕೆ ಅನ್ವಯವಾಗ್ತವೆ. ನೋಡ್ಕೊಳ್ಳಿ. ಮದುವೆಯಾದ ಒಂದು ವರ್ಷದೊಳಗೆ ಆರ್ಥಿಕ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸುವುದು ಕಡ್ಡಾಯವಾಗಿದೆ. ಅಂದರೆ ಮದುವೆಯಾದ ಒಂದು ವರ್ಷಕ್ಕೆ ನೀವು ಹತ್ತು ವರ್ಷ ಐದು ವರ್ಷ ಬಿಟ್ಕೊಂಡು ಎರಡು ವರ್ಷ ಮೂರು ವರ್ಷ ಬಿಟ್ಕೊಂಡು ಅರ್ಜಿ ಸಲ್ಲಿಸ್ತೀನಿ ಅಂತಂದರೆ ಯಾವುದೇ ಕಾರಣಕ್ಕೂ ಈ ಸಹಾಯಧನ ನಿಮಗೆ ಅನ್ವಯಿಸಲ್ಲ. ಒಂದು ವರ್ಷದ ಒಳಗಡೆನೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಒಂದು ವರ್ಷದ ನಂತರ ಹಣಕಾಸಿನ ಸಹಾಯ ಸಹಾಯಕ್ಕಾಗಿ ಸ್ವೀಕರಿಸಿದ ಅರ್ಜಿಯನ್ನು ಯಾವುದೇ ವೆಚ್ಚದಲ್ಲಿ ಪರಿಗಣಿಸಲಾಗುವುದಿಲ್ಲ. ನೋಡಿ, ಒಂದು ವರ್ಷ ಆದಮೇಲೆ ಯಾವುದೇ ಯಾವುದೇ ಕಾರಣಕ್ಕೂ ನಿಮಗೆ ಇದು ಸಿಗಲ್ಲ. ಅದನ್ನು ನೆನಪಲ್ಲಿಟ್ಕೊಂಡು ನೀವು ಬೇಗನೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಕರ್ನಾಟಕದ ಎಸ್ ಸಿ ಅಂತರ್ಜಾತಿ ಜೋಡಿ ವಿವಾಹ ಸಹಾಯ ಯೋಜನೆಗೆ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ವಿವಾಹ ಪ್ರಮಾಣ ಪತ್ರ ಅಗತ್ಯವಿದೆ. ಅಂದರೆ register marriage main important, register marriage ಅಗತ್ಯವಿದೆ, ಅದನ್ನು ನೀವು ಮಾಡ್ಕೋಬೇಕಾಗತ್ತೆ. ಅರ್ಹ ಫಲಾನುಭವಿಗಳು ಕರ್ನಾಟಕದ S C S S C ಅಂತರ್ಜಾತಿ ಜೋಡಿ ವಿವಾಹ ಸಹಾಯ ಯೋಜನೆ ಯೋಜನೆ ಆನ್ಲೈನ್ ಅರ್ಜಿ ನಮೂನೆ ಭರ್ತಿ ಮಾಡುವ ಮೂಲಕ ಆರ್ಥಿಕ ಸಹಾಯಕ್ಕಾಗಿ ಅರ್ಜಿ ಸಲ್ಲಿಸಬಹುದು. ನೋಡಿ, ಇದನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಈಗೆಲ್ಲ ಆನ್ಲೈನ್ ಆಗಿದೆ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಪ್ರಯೋಜನಗಳು ಏನೇನು ಪ್ರಯೋಜನಗಳಿದೆ ಅಂತಂದರೆ, ವಧು ಮತ್ತು ವರರಲ್ಲಿ ವಧು ಮತ್ತು ವಧು ವರರಲ್ಲಿ ವರಲ್ಲಿ ಒಬ್ಬರು ಪರಿಶಿಷ್ಟ ಜಾತಿ ವರ್ಗಕ್ಕೆ ಸೇರಿದವರಾಗಿದ್ದರೆ ಕರ್ನಾಟಕದ ವಿವಾಹಿತ ದಂಪತಿಗಳಿಗೆ ಈ ಕೆಳಗಿನ ಆರ್ಥಿಕ ಸಹಾಯಧನವನ್ನು ನೀಡಲಾಗುತ್ತದೆ.
ರು ಎರಡೂವರೆ ಲಕ್ಷ ಪುರುಷರಿಗೆ ನೀಡಲಾಗುತ್ತದೆ, ಮೂರು ಲಕ್ಷ ಮಹಿಳೆಯರಿಗೆ ನೀಡಲಾಗುತ್ತದೆ. ಅರ್ಹತೆ ಅವರು ಅರ್ಹತೆ ನೋಡಿ, ಇದು ಇನ್ನೂ ಅರ್ಹತೆ ಏನೇನಂತಂದರೆ ಪರಿ ಪರಿಶಿಷ್ಟ ಜಾತಿ ಎಸ್ ಟಿ ಇವರಿಗೆ ಇವರಿಗೆ ಮಾತ್ರ. ನೋಡಿ, ಪುರುಷರಿಗೆ ಇದು ಇದು ಪ ಎಸ್ ಟಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನಾನೀಗ. ಫಸ್ಟು ಎಸ್ ಸಿ ಬಗ್ಗೆ ತಿಳಿಸ್ಕೊಟ್ಟೆ, ಈಗ ಎಸ್ ಟಿ ಬಗ್ಗೆ. ಎರಡು ಪುರುಷರಿಗೆ ಎರಡೂವರೆ ಲಕ್ಷ, ಮಹಿಳೆಯರಿಗೆ ಎಸ್ ಟಿ ಆಗಿದ್ದರೆ ಈ ಮೂರು ಲಕ್ಷ ಸಿಗುತ್ತೆ, ಸಹಾಯಧನ ನೀಡಲಾಗುತ್ತದೆ. ಅರ್ಹತೆ ಏನೇನಾಗಬೇಕು, ಅರ್ಹತೆ ಇದಕ್ಕೆ ಅರ್ಹತೆ ಏನೇನು ಇರಬೇಕಂತಂದರೆ ಅದು ಸೇಮ್ ಇರುತ್ತೆ. ಇದನ್ನು ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ತೀನಿ. ವರ ಮತ್ತು ವಧು ಕರ್ನಾಟಕದ ಕಾಯಂ ನಿವಾಸಿಗಳಾಗಿರಬೇಕು. ಅಂದರೆ ಕರ್ನಾಟಕದವರಾಗಿದ್ದರೆ ಮಾತ್ರ ಸಿಗುತ್ತೆ, ಬೇರೆ ಕಡೆಯವರಾಗಿದ್ದರೆ ಸಿಗಲ್ಲ. ಯಾರಾದರೂ ಅಂದರೆ ವಧು ಅಥವಾ ವರ ವಧುವರರು ಪರಿಶಿಷ್ಟ ಜಾತಿಗೆ ವರ್ಗದವರಾಗಿರಬೇಕು. ಅಂದರೆ ಒಬ್ಬರಾರು ಅವರು ಪರಿಶಿಷ್ಟ ಜಾತಿಗೆ ವರ್ಗ, ಇಬ್ಬರು ಆಗಿದ್ದರೆ ಸಿಗಲ್ಲ. ಇದನ್ನ ಇದನ್ನ ತಲೆಯಲ್ಲಿರಲಿ. ಒಬ್ಬರು ಎಸ್ ಸಿ ಆಗಿ ಒಬ್ಬ ಒಬ್ಬರು ಎಸ್ ಟಿ ಆಗಿದ್ದರೆ ಇಬ್ಬರು ಸಿಗಲ್ಲ. ಒಬ್ ಒಬ್ಬರು ಒಬ್ಬರು ಬೇರೆ ಯಾವ್ದಾರ ಒ ಬಿ ಸಿ ಕ್ಯಾಸ್ಟಿಗೆ ಸೇರಿರಬೇಕು, ಒಬ್ಬರು ಎಸ್ ಸಿ ಇಲ್ಲ ಎಸ್ ಟಿ ಆಗಿರಬೇಕು, ಈ ಥರ ಇರಬೇಕು. ಇಬ್ಬರು ಆಗಿದ್ರೆ ಸಿಗಲ್ಲ. ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟರ ನಂತರ ಮದುವೆ ಮದುವೆಯಾದ ನಡೆಯಬೇಕು, ಮದುವೆ ನಡೆದಿರಬೇಕು. ಅಂದರೆ ಒಂದು ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟಕ್ಕಿಂತ ಇದು ಇದಾದಮೇಲೆ ಒಂದು ವರ್ಷದೊಳಗೆ ಅರ್ಜಿ ಸಲ್ಲಿಸಿರಬೇಕು. ಇದೆಲ್ಲ ರೂಲ್ಸ್ ಇದ್ದಾವೆ. ಸುಮ್ಮ ಸುಮ್ಮನೆ ನೀವು ಎರಡು ವರ್ಷ ಆಗಿದೆ, ನಮ್ಮದು ಹಣ ಮೂರು ವರ್ಷ ಆಗಿದೆ ಅಂತಂದರೆ ಯಾವುದೇ ಕಾರಣಕ್ಕೂ ಆ ಬೆನಿಫಿಟ್ಸ್ ನಿಮಗೆ ಸಿಗಲ್ಲ, ಕೈ ತಪ್ಪಿದೆ ಅಂತ ನೀವು ತಿಳ್ಕೊಬೇಕಾಗುತ್ತೆ. ದಂಪತಿಗಳು ವಾರ್ಷಿಕ ಕುಟುಂಬ ಆದಾಯವು ರೂಗಿಂತ ಕಡಿಮೆ ಇರಬೇಕು, ಐದು ಲಕ್ಷ ರೂಗಿಂತ ಕಡಿಮೆ ಇರಬೇಕು. ಐದು ಲಕ್ಷ ವರ್ಷಕ್ಕೆ ನೋಡಿ ಆದಾಯ ದೃಢೀಕರಣ ಪತ್ರದಲ್ಲಿ ನೀವು ನೋಡ್ಬೋದು, ಇದು ವಾರ್ಷಿಕ ಆದಾಯ ಅಂತ ಇರುತ್ತೆ, ಅದನ್ನು ಐದು ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಅದನ್ನು ಚೆಕ್ ಮಾಡ್ಕೊಳ್ಳಿ. ಮದುವೆಯಾದ ಒಂದು ವರ್ಷದೊಳಗೆ ಅರ್ಜಿ ಸಲ್ಲಿಸಬೇಕು. ಮದುವೆ ಇದು ಅಷ್ಟೇ ಸೇಮ್ ಟು ಸೇಮ್, ಅಲ್ಲಿದು ಹೇಗಿತ್ತೆ ಇಲ್ಲದು ಅದೇ ಥರ ಇದೆ. ಒಂದು ವರ್ಷದೊಳಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಏನೇನು ಬೇಕು ಅಂತಂದರೆ ನೀವು ಅರ್ಜಿ ಸಲ್ಲಿಸೋಕ್ಕೆ ಈ ಡಾಕ್ಯುಮೆಂಟ್ಸ್ ಅಗತ್ಯವಿದೆ. ಏನೇನು ಅಗ ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ ನೋಡಿ, ಕರ್ನಾಟಕದ ಎಸ್ ಸಿ ಅಂತರ್ಜಾತಿ ವಿವಾಹ ಅಂತರ್ಜಾತಿ ದಂಪತಿ ವಿವಾಹ ಯೋಜನೆಯಡಿ ಆರ್ಥಿಕ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸು ಸಲ್ಲಿಸುವ ಸಮಯದಲ್ಲಿ ಕೆಳಗೆ ದಾಖಲಾದ ಅಗತ್ಯಗಳು ದಾಖಲೆಗಳು ಅಗತ್ಯವಿದೆ ಅಗತ್ಯವಿದೆ. ಕರ್ನಾಟಕದ ನಿವಾಸ ಅಂದರೆ ವಾಸಸ್ಥಳ ಪ್ರಮಾಣ ಪತ್ರ ಇದಿರುತ್ತೆ ನಿಮಗೆ ನಾಡ ಕಚೇರಿಯಲ್ಲಿ ಸಿಕ್ಕೇ ಸಿಗುತ್ತೆ. ವಧುವರರ ಆಧಾರ್ ಕಾರ್ಡು ಆಧಾರ್ ಕಾರ್ಡ್ ಸಿಗುತ್ತೆ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ ವಿವರ, ಬ್ಯಾಂಕ್ ಪಾಸ್ಬುಕ್ಕು, ಮದುವೆಯ ಛಾಯಾಚಿತ್ರ ಅಂದರೆ ಮದುವೆಯಾಗಿರೋ ಫೋಟೋ, ಮದುವೆಯ ಪ್ರಮಾಣ ಪತ್ರ ಅಂದರೆ ರಿಜಿಸ್ಟರ್ marriage ಫೋ ಇದು ರಿಜಿಸ್ಟರ್ ಸರ್ಟಿಫಿಕೇಟ್, ಮೊಬೈಲ್ ಸಂಖ್ಯೆ ಕಡ್ಡಾಯ ಆಗಿರುತ್ತೆ. ಇಷ್ಟು ಇವು ಇದು ಬೇಕಾಗಿರುತ್ತೆ ನಿಮಗೆ ಡಾಕ್ಯುಮೆಂಟ್ಸು. ಹೇಗೆ ಅನ್ವಯಿಸಬೇಕು? ಅರ್ಜಿದಾರರು ಆನ್ಲೈನ್ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಲು ಮೂಲದ ಕರ್ನಾಟಕ ಎಸ್ ಸಿ ಅಂತರ್ ಜಾತಿ ವಿವಾಹ ಯೋಜನೆಯಡಿ ಸಹಾಯಧನ ಸಹಾಯ ಯೋಜನೆಯಡಿ ಆರ್ಥಿಕ ಸಹಾಯಕ್ಕಾಗಿ ಅರ್ಜಿ ಸಲ್ಲಿಸಬಹುದು.
ಕರ್ನಾಟಕದ ಪ ಕರ್ನಾಟಕ ಸರ್ಕಾರದ ಪರಿಶಿಷ್ಟ ಜಾತಿ ಅಂತರ್ಜಾತಿ ವಿವಾಹ ನೆರವು ಯೋಜನೆ ಆನ್ಲೈನ್ ಅರ್ಜಿ ನಮೂನೆ ಸಮಾಜ ಕಲ್ಯಾಣ ಇಲಾಖೆ ವೆಬ್ಸೈಟ್ನಲ್ಲಿ ವೆಬ್ಸೈಟ್ನಲ್ಲಿ ಲಭ್ಯವಿದೆ. ಅಂದರೆ ಸಮಾಜ ಕಲ್ಯಾಣ ಇಲಾಖೆ ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಸೋಷಿಯಲ್ ವೆಲ್ಫೇರ್ ಡಾಟ್ ಕಾಮ್ ಇದು ಇದಿದೆ. ಸೋಷಿಯಲ್ ವೆಲ್ಫೇರ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿದಾರರು ತಮ್ಮ ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ಸಂ ಸಂಗಾತಿ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಿ ಮೂಲ ನಮೂದನೆಯ ಮೂಲಕ ಮೂಲಕ ನೋಂದಾಯಿಸಿಕೊಳ್ಳಬೇಕು. ನೋಂದಣಿಯ ನಂತರ ವೈಯಕ್ತಿಕ ವಿವರಗಳು ವಿವರಗಳು ಸಂಪರ್ಕ ವಿವರಗಳು ಮತ್ತು ವಿವಾಹದ ವಿವರಗಳು, ವಧು ಮತ್ತು ವರರೊಂದ್ ವರರ ಬ್ಯಾಂಕು ಖಾತೆಗೆ ವಿವರಗಳನ್ನು ಅರ್ಜಿ ನಮೂನೆ ಅರ್ಜಿ ನಮೂನೆಯಲ್ಲಿ ಭರ್ತಿ ಭರ್ತಿ ಮಾಡಿ ಮಾಡಿ ಪೋರ್ಟಲ್ನಲ್ಲಿ ಎಲ್ಲ ಕಡ್ಡಾಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಅರ್ಜಿ ನೋಡಿ, ಅರ್ಜಿ ನಮೂನೆಯ ಪೂರ್ವ ವೀಕ್ಷಿತ ಅಥವಾ ಮತ್ತು ಅದನ್ನು ನಿಲ್ಲಿಸಿ, ಸ್ವೀಕೃತ ರಸೀದಿಯನ್ನು ಮುದ್ರಿಸಿ ಮತ್ತು ಭವಿಷ್ಯದ ಉಲ್ಲೇಖಕ್ಕಾಗಿ ಅದನ್ನು ಸುರಕ್ಷಿತಗೊಳಿಸಿ. ಎಲ್ಲ ದಾಖಲೆಗಳೊಂದಿಗೆ ಅರ್ಜಿ ನಮೂನೆಯನ್ನು ಜಿಲ್ಲೆ ಸಮಾಜ ಸಮಾಜ ಕಲ್ಯಾಣ ಅಧಿಕಾರಿಗಳನ್ನು ಪರಿಶೀಲಿಸುತ್ತಾರೆ. ನೋಡಿ, ಇದನ್ನು ಕ್ಲೀನಾಗಿ ಪಾಸ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ನೋಡಿ, ಇದನ್ನು ಕ್ಲೀನಾಗಿ ಒಂದು ಸಲ ಓದ್ಕೊಳ್ಳಿ. ನಾನು ಹೇಳಿರ್ತೀನಿ, ಅದು ಅರ್ಥ ಆಗಿರಲ್ಲ, ಎಲ್ಲ ಕ್ಲೀನಾಗಿ ನೋಡಿಕೊಂಡು ಇದು ಮಾಡ್ಕೊಳ್ಳಿ. ಪರಿಶೀಲನೆ ನಂತರ ಕರ್ನಾಟಕ ಎಸ್ ಸಿ ಅಂತರ್ಜಾತಿ ಜೋಡಿ ವಿವಾಹ ಸಹಾಯ ಯೋಜನೆಯಡಿ ಆರ್ಥಿಕ ಸಹಾಯವನ್ನು ಫಲಾನುಭವಿಯ ನೀಡಿದ ಬ್ಯಾಂಕ್ ಖಾತೆಗೆ ವರ್ಗಾಯಿಸ ವರ್ಗಾಯಿಸಲಾಗುತ್ತದೆ. ಅಂದರೆ ನೋಡಿ, ಇದು ಬ್ಯಾಂಕ್ ಖಾತೆಗೆ ಡೈರೆಕ್ಟು ಡಿಬಿ ಡೆಬಿಟ್ ಮಾಡ್ತಾರೆ, ಡೈರೆಕ್ಟು ನಿಮಗೆ ಅಮೌಂಟ್ ಸಿಗುತ್ತೆ. ಮುಂದೆ ನೋಡೋಣ. ನಿಮಗೆ ಈ ಥರ ಇದೆಲ್ಲ ಲಿಂಕ್ಗಳು ಬೇಕು ಅಂತಂದರೆ ಪ್ರಮುಖ ಲಿಂಕ್ಗಳು ಇದೆಲ್ಲ ಡಿಸ್ಕ್ರಿಪ್ಷನಲ್ಲಿ ನಾನು ಪ್ರೊವೈಡ್ ಮಾಡಿರ್ತೀನಿ. ಬೇಕು ಅಂದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ನೀಡಿ, ನಾನು ಇದು ಮಾಡ್ತೀನಿ. ಸಂಪರ್ಕಗಳು ನೋಡಿ, ಕರ್ನಾಟಕ ಎಸ್ ಎಸ್ ಸಿ ಅಂತರ್ಜೋಡಿ ವಿವಾಹ ಯೋಜನೆಯ ವಿವಾಹ ಯೋಜನೆಯ ಯೋಜನೆ ಯೋಜನೆ ಸಹಾಯವಾಣಿ ಸಂಖ್ಯೆ ನೋಡಿ ಇದರಲ್ಲಿದೆ ಎಸ್ ಸಿಗೆ. ಇದನ್ನು ನೀವು ವಿಡಿಯೋ ಪಾಸ್ ಮಾಡಿಕೊಂಡು ನೀವು ಕ್ಲೀನಾಗಿ, ನಾನು ಅದಕ್ಕೆ ನಿಧಾನ ಕೇಳ್ತಿದ್ದೀನಿ, ವಿಡಿಯೋ ಪಾಸ್ ಮಾಡಿಕೊಂಡು ನೀವು ಮೊಬೈಲ್ಗೆ ಹೊಡ್ಕೊಳ್ಳಿ. ಇದನ್ನು ಇದೇನಾದ್ರು ಹೆಲ್ಪ್ಲೈನ್ ಬೇಕು ಅಂತಂದರೆ ಒಂದು ಸಲ ನೋಡ್ಕೊಳ್ಳಿ. ಕರ್ನಾಟಕ ಎಸ್ ಸಿ ಅಂತರ್ಜಾತಿ ವಿವಾಹ ಯೋಜನೆಯ ಇಮೇಲ್ ಸಂಖ್ಯೆ ನೋಡಿ, ಇಮೇಲ್ ಸಂಖ್ಯೆ ಇಲ್ಲೇ ಇದೆ ನೋಡಿ. ಸಮಾಜ ಕಲ್ಯಾಣ ಇಲಾಖೆ, ಕಮ್ಯುನರೈಸ್ಡ್ ಕರ್ನಾಟಕ ಸರ್ಕಾರ, ಐದನೇ ಮಹಡಿಯ ಎಮ್ ಎಸ್ ಕಟ್ಟಡ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬೀದಿ, ಬೆಂಗಳೂರು, ಕರ್ನಾಟಕ ಸರ್ಕಾರ. ಇದು ಅಡ್ರೆಸ್ಸು ಕೊಟ್ಟಿದ್ದಾರೆ, ಅಡ್ರೆಸ್ಸು ನೋಡಿ ಬೇಕಂದರೆ ಅದ್ರ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ಅದ್ರ ಬಗ್ಗೆ ಹೋಗಿ ಇದು ತಿಳ್ಕೊಳ್ಳಿ. ನೋಡಿ, ಇಲ್ಲೊಂದು ಸರಿ ತಿಳ್ಕೊಳ್ಳಿ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ವಲಯಕ್ಕೆ ಹೊಂದಾಣಿಕೆ ಯೋಜನೆಗಳ ಮದುವೆ ಏನೇನಿದೆ ಡಿಫ್ರೆಂಟಾಗಿದೆ.
ಯಾರ್ಯಾರೋ ಇದರಲ್ಲಿ ಕಮೆಂಟ್ ಮಾಡಿದ್ದಾರೆ, ಅದರ ಡೌಟ್ ಇದ್ದರೆ ನಾನು ವೀಡಿಯೋದಲ್ಲಿ ನನಗೆ ಕಮೆಂಟ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡೋಣ ಅಂತ ಬಯಸ್ತೀನಿ ಅಂತ.
ಮೇಲೆ ಹೆಂಗ್ ಕೊಡ್ತಾನೆ ಇವನು?
Thank you for watching. Thank you. ಇಷ್ಟು ಮಾಹಿತಿಯನ್ನು ತಿಳಿಸ್ಕೊಡಲು ನನಗೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಧನ್ಯವಾದಗಳು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿವರೆಗೆ ಮುಗಿಸ್ತಾ ಇದ್ದೀನಿ. Thank you for watching. Thank you.